Hello, Sangliana here.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಎಂ ಡಿ ಆರ್ ಸ್ಟುಡಿಯೋಗೆ ಸ್ವಾಗತ. ಇವತ್ತಿನ ವಿಶೇಷ ನಿರ್ದೇಶಕರು ಎಂ ಎಸ್ ರಾಜಶೇಖರ್. ಎಂ ಎಸ್ ರಾಜಶೇಖರ್ ಅವರು ಭಾರತೀಯ ಕನ್ನಡ ಚಲನಚಿತ್ರ ನಿರ್ದೇಶಕರಾಗಿದ್ದು, ಅವರು ರಾಜ್ಕುಮಾರ್ ಅಭಿನಯದ ಧ್ರುವತಾರೆ ಚಿತ್ರದ ಮೂಲಕ ನಿರ್ದೇಶನವನ್ನು ಪ್ರಾರಂಭಿಸಿದರು. ಇದು ಅವರ ಎರಡನೇ ಅತ್ಯುತ್ತಮ ಚಿತ್ರವಾಗಿದ್ದು ಕರ್ನಾಟಕ ರಾಜ್ಯ ಪ್ರಶಸ್ತಿಯನ್ನು ಗಳಿಸಿತು. ಅವರ ಎರಡನೇ ಚಿತ್ರ ಅನುರಾಗ ಅರಳಿತು ತಮಿಳು, ತೆಲುಗು ಮತ್ತು ಹಿಂದಿಯಲ್ಲಿ ರಿಮೇಕ್ ಆಗಿತ್ತು. ಅವರು ರಥಸಪ್ತಮಿ ಮತ್ತು ನಂಜುಂಡಿ ಕಲ್ಯಾಣದಂತಹ ಯಶಸ್ವಿ ಚಿತ್ರಗಳನ್ನು ನಿರ್ದೇಶಿಸಿದರು. ಅವರ ಹೆಚ್ಚಿನ ಚಲನಚಿತ್ರಗಳು ಅನುವಾದವಾಗಿದ್ದು ಅವುಗಳು ಕಾದಂಬರಿಗಳಿಂದ ಅಳವಡಿಸಿಕೊಂಡವುಗಳಾಗಿವೆ. ರಿಮೇಕ್ಗಳಲ್ಲಿ ಸಿನಿಮಾ ಜನ್ಮ ದೃಶ್ಯ ನೈಜತೆಯನ್ನು ತಂದ ಕೀರ್ತಿ ಅವರಿಗೆ ಸಲ್ಲುತ್ತದೆ, ಏಕೆಂದರೆ ಅವರು ರಿಮೇಕ್ಗಳಲ್ಲಿ ಮುಖ್ಯ ಕಥಾಹಂದರವನ್ನು ಉಳಿಸಿದ್ದಾರೆ. ಸಂಗೀತಂ ಶ್ರೀನಿವಾಸ ರಾವ್ ನಂತರ ಡಾಕ್ಟರ್ ರಾಜ್ಕುಮಾರ್ ಮತ್ತು ಅವರ ಇಬ್ಬರು ಪುತ್ರರನ್ನು ಸಿನಿಮಾ ರಂಗಕ್ಕೆ ನಿರ್ದೇಶಿಸಿದ ನಿರ್ದೇಶಕ ಇವರಾಗಿದ್ದಾರೆ. ಶಿವರಾಜ್ ಕುಮಾರ್ ಸಿನಿಮಾಗಳಲ್ಲಿ ಅವರ ಎರಡನೇ ಮತ್ತು ಮೂರನೇ ಚಿತ್ರ ಸೇರಿದಂತೆ ಇದು ಅವರಿಗೆ ಹ್ಯಾಟ್ರಿಕ್ ಹೀರೋ ಎಂಬ ಬಿರುದನ್ನು ತಂದುಕೊಟ್ಟಿತು. ಸದಭಿರುಚಿಯ ಹಾಸ್ಯಭರಿತ ವಿಶೇಷ ಚಲನಚಿತ್ರಗಳನ್ನು ನೀಡಿದ ಮಹಾನ್ ನಿರ್ದೇಶಕ ಎಂ ಎಸ್ ರಾಜಶೇಖರ್ ಅವರ ಬಗ್ಗೆ ಸಂಕ್ಷಿಪ್ತ ಮಾಹಿತಿಯನ್ನ ತಿಳಿದುಕೊಳ್ಳೋಣ ಬನ್ನಿ ಪ್ರಿಯ ವೀಕ್ಷಕರೇ. ಎಂ ಎಸ್ ರಾಜಶೇಖರ್ ಅವರು ಸಹಾಯಕ ನಿರ್ದೇಶಕ ವಿಜಯ್ ನಂತರ ರಾಜಶೇಖರ್ ನಿರ್ದೇಶನದ ಚೊಚ್ಚಲ ನಿರ್ದೇಶನದ ಧ್ರುವತಾರೆ ರಾಜ್ಕುಮಾರ್ ಅಭಿನಯದ ಸಿನಿಮಾವು ಹೆಚ್ಚು ತೆರೆಗಳ ಮೇಲೆ ಕಾಣಿಸಿಕೊಂಡಿತು. ಅವರ ಎರಡನೇ ಚಿತ್ರ ಅನುರಾಗ ಅರಳಿತು ಕೂಡ ಯಶಸ್ವಿಯಾಯಿತು. ಅವರು ರಥಸಪ್ತಮಿ ಮತ್ತು ಮನಮೆಚ್ಚಿದ ಹುಡುಗಿ ಚಿತ್ರಗಳಲ್ಲಿ ರಾಜ್ಕುಮಾರ್ ಅವರ ಮಗ ಶಿವರಾಜ್ ಕುಮಾರ್ ಅವರನ್ನು ನಿರ್ದೇಶಿಸಿದರು. ಆನಂದ್ ಜೊತೆಗಿನ ಎರಡು ಚಿತ್ರಗಳು ಯಶಸ್ವಿಯಾದವು ಮತ್ತು ಶಿವರಾಜ್ ಕುಮಾರ್ಗೆ ಹ್ಯಾಟ್ರಿಕ್ ಹೀರೋ ಎಂಬ ಉಪನಾಮ ಬಂದಿತು. ರಾಜಶೇಖರ್ ಅವರನ್ನು ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಅದೇ ರಾಗ ಅದೇ ಹಾಡು ಮತ್ತು ಆಸೆಗೊಬ್ಬ ಮೀಸೆಗೊಬ್ಬ ಚಿತ್ರಗಳಲ್ಲಿ ನಿರ್ದೇಶಿಸಿದರು ಮತ್ತು ಹಿಂದಿನದು ಸರಾಸರಿ ಗಳಿಕೆ ಮತ್ತು ಎರಡನೆಯದು ಸೂಪರ್ ಹಿಟ್ ಆಗಿತ್ತು. ಅವರು ರಾಜ್ಕುಮಾರ್ ಅವರ ಎರಡನೇ ಮಗನನ್ನು ಕೌಟುಂಬಿಕ ಹಾಸ್ಯ ನಂಜುಂಡಿ ಕಲ್ಯಾಣದಲ್ಲಿ ಪ್ರಮುಖ ಪಾತ್ರದಲ್ಲಿ ಪರಿಚಯಿಸಿದರು. ಇದು ನಟಿ ಮಾಲಾಶ್ರೀ ಅವರ ಚೊಚ್ಚಲ ಪ್ರವೇಶವನ್ನು ಸಹ ಗುರುತಿಸಿತು. ಚಿತ್ರವು ಯಶಸ್ವಿ ಸಾಹಸವಾಯಿತು. ಇದು ತಾರಾಗಣ ಮತ್ತು ಸಿಬ್ಬಂದಿಯನ್ನು ಗಜಪತಿ ಗರ್ವಭಂಗದೊಂದಿಗೆ ಇದೇ ಪ್ರಕಾರದಲ್ಲಿ ಸಹಕರಿಸಲು ಕಾರಣವಾಯಿತು. ಹೃದಯ ಹಾಡಿತು ಮತ್ತು ಮಣ್ಣಿನ ದೋಣಿ ಅಂಬರೀಷ್ ನಟಿಸಿದ ಎರಡು ಚಿತ್ರಗಳು ಮತ್ತು ಯಶಸ್ವಿಯಾದ ಕಾದಂಬರಿಗಳನ್ನು ಅಳವಡಿಸಿಕೊಂಡಿವೆ. ಎರಡು ಚಿತ್ರಗಳಲ್ಲಿ ಅಂಬರೀಷ್ ಅವರು ವೃತ್ತಿ ಜೀವನದ ಆ ಭಾಗದವರೆಗೆ ನಟಿಸುತ್ತಿದ್ದ ಸಾಹಸ ಪಾತ್ರಗಳಿಗೆ ವಿರುದ್ಧವಾಗಿ ಮೃದು ಸ್ವಭಾವದ ಪಾತ್ರದಲ್ಲಿ ಕಾಣಿಸಿಕೊಂಡರು.
ಮಿಡಿದ ಶ್ರುತಿ ಮತ್ತು ಮುತ್ತಣ್ಣ ಅವರು ಶಿವರಾಜ್ ಅವರೊಂದಿಗೆ ಮತ್ತೆ ನಿರ್ದೇಶಿಸಿದರು. ಮನಮಿಡಿಯಿತು ಸರಾಸರಿ ಯಶಸ್ಸಿನ ನಂತರ ರಾಜಶೇಖರ್ ನಾಲ್ಕು ವರ್ಷಗಳ ವಿಶ್ರಾಂತಿಯ ನಂತರ ಹೃದಯ ಹೃದಯ ಶಿವರಾಜ್ ಕುಮಾರ್ ಮತ್ತು ರಮೇಶ್ ಅರವಿಂದ್ ಅವರೊಂದಿಗೆ ರೊಮ್ಯಾಂಟಿಕ್ ಚಿತ್ರದೊಂದಿಗೆ ಮರಳಿದರು. ಕೆಲವು ವರ್ಷಗಳ ಗ್ಯಾಪ್ ನಂತರ ಹೃದಯ ಹೃದಯ ಚಿತ್ರದ ಮೂಲಕ ಮತ್ತೆ ನಿರ್ದೇಶನವನ್ನು ಪ್ರಾರಂಭಿಸಿದ ಎಂ ಎಸ್ ರಾಜಶೇಖರ್ ಅವರು ಹೃದಯ ಹೃದಯ ಯಶಸ್ವಿಯಾಯಿತು. ಇದರ ಇದರ ಹಾಡು ಓ ಪ್ರೇಮದ ಗಂಗೆಯೇ ಇಳಿದು ಬಾ ಇಳಿದು ಬಾ ಈ ಹಾಡು ತುಂಬಾ ಯಶಸ್ವಿಯಾಯಿತು, ಹೆಸರುವಾಸಿಯಾಗಿದೆ. ಆದಾಗ್ಯೂ ಎರಡ್ ಸಾವಿರದ ದಶಕದಲ್ಲಿ ರಾಜಶೇಖರ್ ಅವರ ವೃತ್ತಿ ಜೀವನದ ನಂತರದ ಭಾಗದಲ್ಲಿ ಅವರು ಯಾರಿಗೆ ಸಾಲುತ್ತೆ ಸಂಬಳ ಮತ್ತು ಡಕೋಟಾ ಎಕ್ಸ್ಪ್ರೆಸ್ ಯಶಸ್ವಿ ಸಾಹಸಗಳಾಗುವುದರೊಂದಿಗೆ ಹೆಚ್ಚಾಗಿ ರಿಮೇಕ್ ನಿರ್ದೇಶಿಸಿದರು. ಆದರೆ ಅವರ ನಂತರದ ವಿಜಯಸಿಂಹ, ಪಕ್ಕದ ಮನೆ ಹುಡುಗಿ ಮತ್ತು ರವಿಶಾಸ್ತ್ರಿ ಅವರ ನಂತರದ ಸಾಹಸಗಳು ವಿಫಲವಾದವು. ರವಿಶಾಸ್ತ್ರಿ ಅವರು ನಿವೃತ್ತಿಯ ಮೊದಲು ನಿರ್ದೇಶಿಸಿದ ಕೊನೆಯ ಚಿತ್ರ. ಹೀಗೆ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಹಲವು ರೀತಿಯ ಸದಭಿರುಚಿಯ ಒಳ್ಳೆಯ ಚಲನಚಿತ್ರಗಳನ್ನು ನೀಡಿದ ಮಹಾನ್ ನಿರ್ದೇಶಕ ಎಂ ಎಸ್ ರಾಜಶೇಖರ್ ಅವರ ಬಗ್ಗೆ ಸಂಕ್ಷಿಪ್ತ ವಿವರಣೆ ನೀಡಿದ್ದೇನೆ. ಅವರು ಎರಡ್ ಸಾವಿರದ ಹದಿನೆಂಟು ಅಕ್ಟೋಬರ್ ಇಪ್ಪತ್ತೊಂಬತ್ತರಂದು ನಿಧನ ಹೊಂದಿದರು. ಇಂತಹ ನಿರ್ದೇಶಕರು ಮತ್ತೆ ನಮ್ಮ ಚಿತ್ರರಂಗಕ್ಕೆ ಬಂದು ನಮ್ಮ ಚಿತ್ರರಂಗವನ್ನು ಶ್ರೀಮಂತಗೊಳಿಸಲಿ ಅಂತ ಹೇಳ್ತಾ, ಪ್ರಿಯ ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಶೇಷ ವ್ಯಕ್ತಿಗಳೊಂದಿಗೆ ಭೇಟಿಯಾಗ್ತೀನಿ. ನಮಸ್ಕಾರ ಪ್ರಿಯ ವೀಕ್ಷಕರೇ.
Hello, Sangliana here.